ಬರ್ತಾರೆ ಇವತ್ತು ಗಾಡಿ ಹೊಡ್ಯಾಕ?
ಏ ರಾಜು ಭಾಯ್ ಬರ್ತಾನ್ರಿ.
ರಾಜನ ಹೊಡಿತಾನ್ರಿ. ಒಟ್ಟ ತಿಂಡಿಲ್ಲ ಹೊಡ್ರಿ ಇವತ್ತು.
ಹಾಂ, ತಿಂಡಿಲಿ ಹೊಡಿತಾನೆ.
ಆಯ್ತು. ಇವತ್ತು ಈ ಮೂರು ಗಾಡಿ ಬರೋದ ನೋಡ್ರಿ. ಇದೊಂದು ಬಿ ಇದು ಧಾರವಾಡ ಗಾಡಿ ಒಂದು, ಶೇಗುಣಸಿ ಗಾಡಿ ಒಂದು, ಅಲ್ಲಿ ಮುಂದೆ ಭೀಮಾ ತೀರ್ ಗಾಡಿ ನಿಂತೈತ್ರಿ, ತಿಂಡಿ ಗಾಡಿ. ಇವು ಮೂರು ಗಾಡಿ ಬರೋದಾರ ಇವತ್ತು ಕನಕ ಬುದ್ನಿ ಕನಕ ಎಂಟ್ರಿ ರೀ ಇವತ್ತು. ಮೂರು ಗಾಡಿ ಅದಾವ ರೀ. ಇದು ಒಂದೇ ಗಾಡಿ ರೀ, ಹಿಂದೊಂದು ಗಾಡಿ ಐತ್ರಿ, ತೋರಿಸ್ನಪ್ರಿ. ಇವ್ರ ಮಾಲಕ್ ರೀ ಗಾಡಿದ.
ಹಾಂ, ಹೇಳ್ರಿ.
ಏನು ಹೇಳ್ಸಿರಿ ಮಾಲಕ್ರ?
ಏನಿಲ್ಲ ನೋಡ್ರಿ, ಏನು ಅದ ರೀ?
ಯಾವ ಊರ್ ಕನಕ ಹೊಂಟ್ರಿ?
ಈ ಬುದ್ನಿ ಕಡೆ ಹೊಂಟಿ ನೋಡ್ರಿ, ಪೇನ್ ಬುದ್ನಿ.
ಹಾಂ ರೀ.
ಹಾಂ ರೀ.
ಏನಪ್ಪ ಏನು ಗಾಡಿ ಹೆಂಗೆ ಆಡ್ಲಕತ್ತೈತ್ರಿ?
ಏನು ನೋಡ್ಬೇಕ್ರಿ.
ಹ್ಞೂ ಹ್ಞೂ ಯಾರು ಬರ್ತಾರೆ ಇವತ್ತು ಗಾಡಿ ಹೊಡ್ಯಾಕ?
ಏ ರಾಜು ಭಾಯ್ ಬರ್ತಾನ್ರಿ.
ರಾಜನ ಹೊಡಿತಾನೆ ರೀ. ಒಟ್ಟ ತಿಂಡಿಲ್ಲ ಹೊಡ್ರಿ ಇವತ್ತು.
ಹಾಂ, ತಿಂಡಿಲಿ ಹೊಡಿತಾನೆ.
ಆಯ್ತು. ಈ ಧಾರವಾಡ ಗಾಡಿ ನೋಡ್ರಿ, ಮೊನ್ನೆ ಮತ್ತೆ ಬ್ರೇಕ್ ಶಾಪ್ ಹೋಗಿತ್ರಿ ಗಾಡಿದು. ಈಗ ರೆಡಿ ಆಗೈತ್ರಿ ಎಲ್ಲ, ರೆಡಿಯಾಗಿ ಬುದ್ನಿ ಕನಕ ಹೊಂಟೈತ್ರಿ ಇವತ್ತು. ಫುಲ್ ತಿಂಡಿಲ್ಲ ರೆಡಿ ಆಗೈತ್ರಿ ಇವತ್ತು. ಇದು ಶೇಗುಣಸಿ ಗಾಡಿ ರೀ. ಇದು ಗಾಡಿ ಯಾಕನೋ ಎರಡು ಮೂರು ಕಣ ಆಡಿದ್ದಿಲ್ಲ ರೀ. ಇವತ್ತು ಫುಲ್ ತಿಂಡಿಲ್ ರೆಡಿ ಮಾಡ್ಯಾರ ಅನ್ನಾರ. ಫುಲ್ ತಿಂಡಿಲ್ ಹೊಂಟೈತ್ರಿ ಕಣಕ್ಕೆ ಇವತ್ತು ಒಟ್ಟ. ಇವತ್ತು ಫುಲ್ ಬೆಂಕಿನೇ ರೀ ಇವತ್ತು ಬುದ್ನಿ ಕಣ ರೀ. ಭಾಳ ಗಾಡಿ ಬರ್ಲಾತ್ತಾರತ್ರಿ ಬುದ್ನಿ ಕಣಕ್ಕೆ. ಫುಲ್ ತಿಂಡಿಲ್ಲ ಅದಾವ್ರಿ ಇವತ್ತು ಒಟ್ಟ. ನೋಡ್ರಿ, ಮುದ್ಕಾಪನವ್ರು ಪಂಜಾಬ್ ಸಿಸ್ಟಮ್ ಮಾಡಿಬಿಟ್ಟಾರ. ಫುಲ್ ಮ್ಯಾಗಿನ ಲೈಟ್ ಅದೆಲ್ಲ ಹಾಕಿ ಫುಲ್ ತಿಂಡಿಲೆ ಮಾಡ್ಯಾರ ಅವರು ಗಾಡಿ. ಡೈಲಾಗ್ ಬಾರಿ ಬರ್ಸ್ಯಾರ ನೋಡ್ರಿ, ಹೆಂಗೆ ಬರ್ಸ್ಯಾರ. ಈ ಸೈಡ್ ಬಾರಿ ಬರ್ಸ್ಯಾರ ಗಪ್ರಿ, ತೋರಿಸ್ತಾನು. ತಿಂಡಿ ಮಗ ಗಾಡಿ ನೋಡ್ರಿ ಹೆಂಗೈತಿ. ಡೈಲಾಗ್ ನೋಡ್ರಿ ಹೆಂಗೆ ಬರ್ಸ್ಯಾರ. ಕೈಯಲ್ಲಿ ಆಗದ ಶತ್ರುವಿನ ಕೊನೆಯ ಆಯುಧವೇ ನಿಂಬೆ ಹಣ್ಣು. ತಿಂಡಿಲೇ ಬರ್ಸ್ಯಾರ ಇದನ್ನ.